ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ಬ್ಯಾಗ್ ಇಟ್ಕೊಂಡು ಮನೆಯಿಂದ ಹೊರಗೆ ಬರ್ತಾರೆ. ಅವ್ರನ್ನ ಸುಮಾರು ಹನ್ನೆರಡು ಕಾರ್ಗಳು ವೇಟ್ ಮಾಡ್ತಾ ಇದ್ದಾವೆ. ಎಲ್ಲಿಗೆ ಹೋಗಿ ಡೆಸ್ಟಿನೇಷನ್ ರೀಚ್ ಆಗತ್ತೆ, ಅವರ ರೂಟ್ ಮ್ಯಾಪ್ ಯಾವ ಕಡೆಗೆ ಹೋಗುತ್ತೆ ಅನ್ನುವಂಥದ್ದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ. ಆ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಅದ್ಯಾವ ಗಳಿಗೆಯಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಶುರು ಮಾಡಿದ್ರೋ ಏನೋ, ಶುರುವಾಗಿದ್ದ ಹತ್ತು ಹದಿನೈದು ದಿನದಲ್ಲೇ ಬಿ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ತಾ ಇದ್ದಾರೆ. ಆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಿಗ್ ಬಾಸ್ ಶೋನ ಇಷ್ಟಕ್ಕೆ ನಿಲ್ಲಿಸ್ತಾರಾ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಿಂದ ಕೆಲವೇ ಕ್ಷಣಗಳಲ್ಲಿ ಸ್ಪರ್ಧಿಗಳು ಇನ್ನೇನೋ ಹೊರಗೆ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಇನ್ನು ಕೂಡ ಲಿವಿಂಗ್ ಏರಿಯಾದಲ್ಲೇ ಇದಾರಂತೆ ಬಿಗ್ ಬಾಸ್ ಸ್ಪರ್ಧಿಗಳು. ಏಳುವರೆ ಆಯ್ತಲ್ಲ, ಎಲ್ಲ ಬ್ಯಾಗ್ಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಪಾಪ. ಎಸ್, ಸಮಯ ಬೇಕದಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರ್ತಾರೆ. ಬ್ಯಾಕ್ ಡೋರ್ ಮುಖಾಂತರ ಹೊರ ಬರೋಕೆ ಕಂಟೆಸ್ಟೆಂಟ್ಗಳು ರೆಡಿಯಾಗಿದ್ದಾರೆ. ಆ ಸ್ಪರ್ಧಿಗಳನ್ನ ಕರ್ಕೊಂಡು ಹೋಗೋಕೆ ಓಕೆ ಹನ್ನೆರಡಲ್ಲ ಹದಿಮೂರು ಕಾರ್ಗಳು ರೆಡಿಯಾಗಿ ನಿಂತಿವೆ. ಬಿಗ್ ಬಾಸ್ ಮನೆಯಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರ್ತಾರೆ. ಆ ಕಾರ್ಗಳು ಯಾವ ಕಡೆಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ ಗೊತ್ತಿಲ್ಲ. ಓಕೆ, ಇನ್ನೂ ಕೂಡ ಲಿವಿಂಗ್ ಏರಿಯಾದಲ್ಲೇ ಬಿಗ್ ಬಾಸ್ ಸ್ಪರ್ಧಿಗಳಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರ್ತಾರೆ. ಯಾಕಿಂತ ಇದರ ಜೊತೆಗೆ ಇನ್ನೊಂದು ನಿಮಗೆ ಇಂಟ್ರೆಸ್ಟಿಂಗ್ ಸುದ್ದಿ ಹೇಳಬೇಕು. ಗ್ಯಾರಂಟಿ ನ್ಯೂಸ್ಗೂ ಬಿಗ್ ಬಾಸ್ಗೂ ಒಂದ್ ರೀತಿ ಅವಿನಾಭಾವ ಸಂಬಂಧ. ಗ್ಯಾರಂಟಿ ನ್ಯೂಸ್ಗೂ ಬಿಗ್ ಬಾಸ್ಗೂ ಅವಿನಾಭಾವ ಸಂಬಂಧ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ನಾವು ನಿಮ್ ಮುಂದೆ ಬರೋಕ್ಕಿಂತ ಮುಂಚೆ ನಮ್ಮ ಗ್ಯಾರಂಟಿ ನ್ಯೂಸ್ನ ಸೀನಿಯರ್ ಎಡಿಟರ್ ರಾಧಾ ಹಿರೇಗೌಡರ್ ಸೀಸನ್ ಹನ್ನೊಂದರಲ್ಲಿ ಭಾಗವಹಿಸಿದ್ರು. ನೀವೆಲ್ಲರೂ ಕೂಡ ನೋಡಿರ್ತೀರಿ, ನೆನ್ಪಿಟ್ಕೊಂಡಿರ್ತೀರಿ. ಹಾಗಾಗಿ ಅವರ ಅಭಿಪ್ರಾಯ ಕೇಳೋಣ, ಮುಂದಕ್ಕೆ ಏನಾಗ್ಬೋದು, ಯಾಕೆ ಎಡವಟ್ ಮಾಡ್ಕೊಂಡ್ರು ಅಂತ. ಏನಂತೀರಾ? ಸೊ ಬನ್ನಿ, ಈಗ ಈಗ ತಾನೇ ಜಾಯಿನ್ ಆಗ್ತಾ ಇದ್ದಾರೆ ರಾಧಾ ಹಿರೇಗೌಡರ್, ನಮ್ಮ ಚಾನೆಲ್ನ ಸೀನಿಯರ್ ಎಡಿಟರ್. ಮೇಡಮ್, ನನ್ನ ಧ್ವನಿ ಕೇಳಿಸ್ತದೆ ನಿಮ್ಗೆ ಅನ್ಕೊಳ್ತೀನಿ. ಏನ್ ಏನ್ ಹಿಂಗಾಗ್ಬಿಡ್ತಲ್ಲ, ಹೆಂಗೆ ಮುಂದಕ್ಕೆ ಏನ್ ಮಾಡ್ಬೋದು ಅಂತೀರಿ?
ಎಸ್, ಅಲ್ಲ, ಏನ್ ಮಾಡ್ಬೋದಲ್ಲ, ಬಿಗ್ ಬಾಸ್ ಅಂದ್ರೆ ಎಲ್ಲರನ್ನು ತನ್ನ ವಾಯ್ಸ್ ಇಂದಲೇ ಹೆದರಿಸಿ ಅಡಗಿಸಿ ಕಮಾಂಡ್ ಮಾಡಿ ಎಲ್ಲರನ್ನು ನಡಗಿಸ್ತಾ ಇದ್ದಂತ ಬಿಗ್ ಬಾಸ್ ಅನ್ನೇ ಇವತ್ತು ರಾಜ್ಯ ಸರ್ಕಾರ ಅಲುಗಾಡಿಸಿದೆ ಅಂತ ಹೇಳ್ಬೋದು. ಎಕ್ಸಾಕ್ಟ್ಲಿ ಒಂದು ಹತ್ತು ಎರಡ್ ಸಾವಿರದ ಹತ್ತು ಒಂದು ಹದಿನೈದು ವರ್ಷನ ಒಂದು ಹದಿನೈದು ವರ್ಷದ ಹಿಂದೆ ಬಿಡದಿಯಲ್ಲಿ ಇದೇ ರೀತಿಯಾದಂತ ಒಂದು ಪರಿಸರ ಕಾಣ್ತಾ ಇತ್ತು ವಿದ್ಯಾ. ತಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ತಾವು ಜರ್ನಲಿಸಮ್ ಅಲ್ಲಿ ಇದ್ರೋ ಗೊತ್ತಿಲ್ಲ. ಆಗ ಬಿಡದಿ ಆಶ್ರಮ, ಇದೇ ನಿತ್ಯಾನಂದ ಆಶ್ರಮದಲ್ಲಿ ಇದೇ ರೀತಿಯ ಒಂದು ವಾತಾವರಣ ಕ್ರಿಯೇಟ್ ಆಗಿತ್ತು. ಆವಾಗಲೂ ಇದೇ ರೀತಿ ಗೇಟ್ಗೆ ಬೀಗ ಹಾಕಿ ಕನ್ನಡ ಪರ ಹೋರಾಟಗಾರರು ಘೋಷಣೆಯನ್ನ ಕೂಗ್ತಾ ಇದ್ರು. ಇದೇ ರೀತಿ ಬೀಗವನ್ನ ಜಡಿಯಲಾಗಿತ್ತು. ಇದೇ ರೀತಿಯ ಕೋಲಾಹಲ, ಇದೇ ರೀತಿಯಾದಂತಹ ಡ್ರಾಮಾ, ಇದೇ ರೀತಿಯಾದಂತಹ ವಾತಾವರಣ ಕ್ರಿಯೇಟ್ ಆಗಿತ್ತು. ಈ ಬಿಡದಿಗೂ ರಾಮನಗರಕ್ಕೂ ಮತ್ತು ಈ ರೀತಿಯಾದಂತಹ ಹೈ ವೋಲ್ಟೇಜ್ ವಾತಾವರಣಕ್ಕೂ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳ್ಬಹುದು. ಈಗ ಬಿಗ್ ಬಾಸ್ ನೋಡಿ, ಬಿಗ್ ಬಾಸ್ ಅನ್ನೋದು ಒಂದು ಸಾಮಾನ್ಯ ವಿಷಯ ಅಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ತುಂಬಾ ದೊಡ್ಡ ಪ್ರಾಜೆಕ್ಟ್. ಅದು ಸುಮಾರು ನಾನೂರಿಂದ ಐನೂರು ಜನ ಕೆಲಸ ಮಾಡ್ತಾರೆ ಹಗಲು ರಾತ್ರಿ. ಅಂಡ್ ನೀವು ಒಂದೇ ಕಡೆ ಮಾಡೋದಾದ್ರೆ ಸೀಸನ್ನು ನಿಮ್ಗೆ ಅಷ್ಟೊಂದು ಎಫರ್ಟ್ ಆಗಲ್ಲ. ಆದ್ರೆ ಈಗ ಜಾಗನ ಚೇಂಜ್ ಮಾಡಿದ್ದಾರೆ. ಇದೇನು ಆ, ಈಗ ಹೊಸ ಜಾಗದಲ್ಲಿ ಬಿಗ್ ಬಾಸ್ ಫುಲ್ ಸೆಟಪ್ ಹಾಕಿರೋದು. ಅಟ್ಲೀಸ್ಟ್ ಆರು ತಿಂಗಳ ಪ್ರಿಪರೇಷನ್ ಈ ಒಂದು ಬಿಗ್ ಬಾಸ್ ಮನೆಗೆ ಬೇಕಾಗುತ್ತೆ. ಅದಾದ್ಮೇಲೆ ಮೂರು ತಿಂಗಳು ಕಂಟೆಸ್ಟೆಂಟ್ಸ್ ಒಳಗಡೆ ಹೋಗಿ ಹೊರಗಡೆ ಬರೋವರೆಗೂ ಅಂದ್ರೆ ಒಂದು ಒಂಬತ್ತು ಹತ್ತು ತಿಂಗಳು ಸುಮಾರು ಐನೂರರಿಂದ ಆರ್ನೂರು ಜನ ಸಿಬ್ಬಂದಿಗಳು ವರ್ಕ್ ಮಾಡುವಂತಹ ಈ ಬಿಗ್ ಬಾಸ್ ಅನ್ನುವಂತ ಅತಿ ದೊಡ್ಡ ಮನೆ ಏನಿದೆ ಅದು ಇದ್ದಕ್ಕಿದ್ದಂತೆ ಎಲ್ಲವೂ ಕೂಡ ಕರ್ಪೂರದಂತೆ ಕರಗಿ ಹೋಗಿ ಬೀಗ ಹಾಕ್ತಾರೆ ಅಂತಂದ್ರೆ ಇದಕ್ಕೆ ಹಾಕಿದಂತಹ ಎಫರ್ಟ್ಗೂ ಮತ್ತು ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳಿಗೂ ಎಷ್ಟು ದೊಡ್ಡ ಲಾಸ್ ಹೇಳಿ. ಚಿಕ್ಕ ಒಂದು ವಿಚಾರದಿಂದ ಮುಗಿದು ಹೋಗಬಹುದಾದಂತಹ ಸಮಸ್ಯೆಯನ್ನ ಇಷ್ಟು ದೊಡ್ಡ ಬೆಟ್ಟ ಗುಡ್ಡ ಮಾಡ್ಕೊಂಡಿದ್ದದ್ದು ಬಿಗ್ ಬಾಸ್ ಅಂತಹ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ಹೊಳಿಲೇ ಇಲ್ವಾ ಅಂತ. ಯಾಕೆ ಅಂದ್ರೆ ಪದೇ ಪದೇ ಈ ಸುದೀಪ್ ಅವರು ಯಾವುದೇ ರೀತಿಯಂತ ಕಾಂಟ್ರವರ್ಸಿ ಇಲ್ಲದೆ, ಯಾವುದೇ ರೀತಿಯ ಕಾಂಟ್ರವರ್ಸಿ ಇಲ್ಲದೆ ಅನ್ನೋ ಪದನ ಹೇಳ್ತಾ ಇರ್ತಾರೆ. ಬಟ್ ಈ ಬಾರಿ ಸೀಸನ್ ಟ್ವೆಲ್ವ್ ಅಲ್ಲಿ ತುಂಬಾ ದೊಡ್ಡ ಕಾಂಟ್ರವರ್ಸಿ, ಎರಡೇ ವಾರಕ್ಕೆ ಬೀಗ ಹಾಕ್ತಾ ಇದ್ದಾರೆ ಅಂತಂದರೆ ಇದನ್ನ ತುಂಬಾ ಈಸಿಯಾಗಿ ಕೋರ್ಟ್ ಅಲ್ಲಿ ಅಥವಾ ಒಂದು ಪರ್ಮಿಷನ್ ಇಂದ ಹೋಗುವಂತ ವಿಚಾರವನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಯಾಕೆ ಬಿಟ್ಕೊಂಡ್ರು ಅನ್ನೋದೇ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇಂತಹ ವಿಚಾರಗಳಲ್ಲಿ ಸಿನಿಮಾ ಆಗ್ಲಿ ಅಥವಾ ಈ ಎಂಟರ್ಟೈನ್, ಯಾಕಂದ್ರೆ Bigg Boss is a controversy. ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ನಡೆಯೋದು ಕಾಂಟ್ರವರ್ಸಿ. ಕಾಂಟ್ರವರ್ಸಿ ಇಲ್ಲ ಅಂದ್ರೆ ಬಿಗ್ ಬಾಸ್ಗೂ ಟಿ ಆರ್ ಪಿ ಇಲ್ಲ, ಬಿಗ್ ಬಾಸ್ ಅನ್ನುವಂತಹ ಒಂದು ಪ್ರೋಗ್ರಾಮ್ಗೂ ಕೂಡ ಯಾರು ನೋಡಲ್ಲ. ಸೊ ಕಾಂಟ್ರವರ್ಸಿಯಿಂದನೇ ಆರಂಭವಾಗುವ, ಕಾಂಟ್ರವರ್ಸಿಯಿಂದನೇ ಎಂಡ್ ಆಗುವಂತಹ ಬಿಗ್ ಬಾಸ್ ಇವಾಗ ನಿಜವಾದ ಕಾಂಟ್ರವರ್ಸಿಗೆ ಸಿಕ್ಕಿ ಎರಡು ವಾರಕ್ಕೇನೆ ಬೀಗ ಹಾಕಿಸ್ಕೊಳ್ತಾ ಇದೆ ಅಂದ್ರೆ ಇದು ನಿಜವಾಗ್ಲೂ ಕಾಂಟ್ರವರ್ಸಿನ ಅಥವಾ ಪಬ್ಲಿಸಿಟಿ ಸ್ಟಂಟ ಅಂತ ಜನಸಾಮಾನ್ಯರು ಈಗ ಯೋಚನೆ ಮಾಡ್ತಾರೆ ವಿದ್ಯಾ. ಯಾಕಂದ್ರೆ ಹೊರಗಡೆಯಿಂದ ನೋಡ್ತಾ ಇರೋರು ಏ, ಇದು ಪಬ್ಲಿಸಿಟಿ ಇರ್ಬೋದಾ ಅಥವಾ ಏನು ಮಸಾಲ ಸಿಗ್ತಾ ಇಲ್ಲ, ಏನು ದೊಡ್ಡ ಕಾಂಟ್ರವರ್ಸಿ ಸಿಗ್ತಾ ಇಲ್ಲ, ಅದಕ್ಕೇನಾದ್ರೂ ಹಿಂಗ್ ಮಾಡ್ತಾ ಇದಾರಂತ. But this is something very very serious. ಇದು ಇವತ್ತು ನಿನ್ನೆ ಹೋಗಿ ನೋಟಿಸ್ ಕೊಟ್ಟು ಇವತ್ತು ಬೀಗ ಜಡ್ದಿರೋದಲ್ಲ, ಇದು ಬಹಳ ದಿನಗಳಿಂದ ನಡೀತಾ ಬಂದಿರೋದು. ಅಂಡ್ ಹಳೆ ಬಿಗ್ ಬಾಸ್ ಮನೆ ಆದ್ರೆ ವಿದ್ಯಾ ನನಗೆ ಗೊತ್ತಾಗ್ತಾ ಇತ್ತು ಎಲ್ಲಿಂದ ಎಂಟ್ರಿ ಆಗ್ತಾರೆ, ಎಲ್ಲಿಂದ ಹೊರಗಡೆ ಬರ್ತಾರೆ ಮತ್ತು ಎಲ್ಲಿಂದ ಎಲ್ಲಿಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಶಿಫ್ಟ್ ಮಾಡ್ತಾರೆ ಅಂತ. ಬಟ್ ಇದು ಹೊಸ ವೆನ್ಯೂ ಆದ್ರಿಂದ, ಹೊಸ ಮನೆ ಆದ್ದರಿಂದ ಸುತ್ತಮುತ್ತಲ ಪರಿಸರ ಹೇಗಿದೆ, ಅಲ್ಲಿ ಎಷ್ಟು ಗೇಟ್ಗಳಿದಾವೆ, ಯಾವ ಗೇಟ್ಗಳಿಂದ ಹೊರಗಡೆ ಬರ್ತಾರೆ, ಯಾವ ಗೇಟ್ಗಳಿಂದ ಒಳಗೆ ಹೋಗ್ತಾರೆ, ಅಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಮಾಡಿದ್ದಾರೆ, ಇದೆಲ್ಲ ಒಂದ್ ಸ್ವಲ್ಪ ಹೇಳೋದಕ್ಕೆ ಕಷ್ಟ. ಬಟ್ ನಾನು ಹಳೆ ಬಿಗ್ ಬಾಸ್ ಮನೆಗೆ ಹೋಗಿದ್ದೀನಲ್ಲ, ಆ ಬಿಗ್ ಬಾಸ್ ಮನೆಯಲ್ಲಿ ಒಂದು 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 ಕೊಠಡಿಯಿಂದ ಇನ್ನೊಂದು ಕೊಠಡಿಗೆ ರೂಮ್ಗೆ ಶಿಫ್ಟ್ ಮಾಡುವಾಗಲೂ ಕೂಡ ಕಂಪ್ಲೀಟ್ ಕ್ಲೋಸ್ ಮಾಡಿಬಿಡ್ತಾರೆ. ಉದಾಹರಣೆಗೆ ಈಗ ಲಿವಿಂಗ್ ರೂಮಲ್ಲಿ ಇರೋರು ಏನಾದರೂ ಆಕ್ಟಿವಿಟಿ ರೂಮ್ಗೆ ಹೋಗ್ಬೇಕು ಅಂದ್ರೆ ಲಿವಿಂಗ್ ಏರಿಯಾವನ್ನ ಕಂಪ್ಲೀಟ್ ಶಟ್ ಡೌನ್ ಮಾಡಿ ಆಕ್ಟಿವಿಟಿ ರೂಮ್ಗೆ ಹೋದ ತಕ್ಷಣ ಆಕ್ಟಿವಿಟಿ ರೂಮ್ ಫುಲ್ ಕ್ಲೋಸ್ ಮಾಡ್ತಾರೆ. ಆಮೇಲೆ ಇಲ್ಲೆಲ್ಲ ಪ್ರಿಪರೇಷನ್ ಮಾಡ್ಕೊಂಡು ಆಮೇಲೆ ಆಕ್ಟಿವಿಟಿ ರೂಮಿಂದ ಇನ್ನೊಂದು ರೂಮ್ಗೆ ಶಿಫ್ಟ್ ಮಾಡ್ತಾರೆ.